ಇದೇ ನೋಡಿ ಸ್ನೇಹಿತರೆ, Honda Transalp seven fifty dated version twenty twenty ತ್ರೀಗೆ release ಮಾಡಿದ್ದಾರೆ. ಹೆಂಗ್ ಕಾಣುತ್ತೆ ನೋಡಿ, ಗೋಲ್ಡನ್ ರಿಮ್ಸ್, ಆಮೇಲೆ ಹಳೆ Transalp designing. So of course it's an Honda ಅನ್ನೋದು ಎದ್ದು ಕಾಣಿಸ್ಬಿಡುತ್ತೆ. ಇಂಜಿನ್ ಅಂತೂ ಸಿಕ್ಕಾಬಟ್ಟೆ ಸ್ಮೂತ್ ಆಗಿದೆ. ಹೋಂಡಾ ಅಂತಂದ್ಮೇಲೆ ಹಾರ್ಟ್ ಆಫ್ the bike ಅಂದ್ರೆ ಇಂಜಿನ್. ಇಂಜಿನ್ದು ರಿಲಯಬಿಲಿಟಿ ನಮ್ಮೆಲ್ಲರಿಗೂ ಗೊತ್ತಿರೋಂಗೆ ಎರಡ್ ಲಕ್ಷ ಮೂರ್ ಲಕ್ಷ ಕಿಲೋಮೀಟರ್ಸ್ ಓಡುತ್ತೆ. ಫಾರ್ಟಿ ಫೈವ್ ಮಿನಿಟ್ಸ್ಗೆ ಕೊಟ್ಟಿದ್ದಾರೆ. ಸೊ ನನಗೆ ಗೊತ್ತಿರೋ ಒಂದ್ ಸ್ವಲ್ಪ ಆಫ್ ರೋಡ್ ಜಾಗ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಓಡಿಸಿ ಟೆಸ್ಟ್ ರೈಡ್ ಮಾಡಿ ಎಲ್ಲ ನೋಡ್ತಾ ಇದ್ದೀನಿ.
ಅಲ್ಲೋಡ ಆ ಪ್ರಪಂಚ ಎಷ್ಟು ಸುಂದರವಾಗಿದೆ. ಅಲ್ಲೋಡ ಆಕಾಶ ನೋಡು, ಅಲ್ಲೋಡ ಕಾಗೆ ಹಾರ್ತಿದೆ ನೋಡು, ಅಲ್ಲೋಡ ಆ ಲೈಟ್ ಕಂಬ ನೋಡು. ಇದನ್ನೆಲ್ಲ ನೀನ್ ನೋಡಿದ್ದಿ, ನೀನ್ ಹೊರಗ್ ಬಾ, ಇನ್ನು ಏನೇನೋ ತೋರಿಸ್ತೀನಿ.
ಈಗ ಸ್ಟ್ಯಾಂಡರ್ಡ್ ಮೋಡ್ ಇದೆ, ಎರಡು ಎ ಬಿ ಎಸ್ ಎರಡು ವೀಲ್ಗೂ ಆನ್ ಆಗಿದೆ. ರೋಡ್ ಮೋಡ್ ಇದು. ಆಮೇಲೆ ಮೋಡ್ಸ್ ನ ಚೇಂಜ್ ಮಾಡ್ಕೊಂಡು ಗ್ರಾವೆಲ್ ಮೋಡ್ ಹಾಕೊಂಡು ಟೆಸ್ಟ್ ಮಾಡೋಣ ಅಂತ. ಇಲ್ಲಿದೆ seven fifty five C C inline parallel twin engine, seventy five newton meter torque at seven thousand two hundred R P M. Power delivery ತುಂಬಾ ಅಂತ ಅಫ್ಕೋರ್ಸ್ ಅಗ್ರೆಸಿವ್ ಆಗಿ ಕೆ ಟಿ ಎಂ ತರಾನು ಇಲ್ಲ, ಪವರ್ ಇಲ್ವೇ ಇಲ್ಲ ಅನ್ನೋ ತರಾನು ಇಲ್ಲ. ಕ್ವಿಕ್ ಶಿಫ್ಟರು ಮತ್ತೆ ಕೆಳಗಡೆ ಬ್ಯಾಶ್ ಪ್ಲೇಟ್ ಏನಿದೆ ಅದು ಹಾಕಿಸ್ಕೋಬೇಕಾಗತ್ತೆ ಅಡಿಷನಲ್ ಆಕ್ಸೆಸರಿ ಆಗಿ. ಕರ್ವ್ಸ್ ಅಲ್ಲೂ ಎಲ್ಲ ಚೆನ್ನಾಗಿ ಹ್ಯಾಂಡ್ಲಿಂಗ್ ಇದೆ. ಎಸ್ಪೆಷಲಿ ಹಿಂಗೆ ನಿಂತ್ಕೊಂಡು ಓಡ್ಸೋಕ್ಕೂ ಹೆವಿ ಮಜಾ ಇದೆ. ರೋಡಲ್ಲಿ ನೋಡ್ತೀವಲ್ಲ, ಇನ್ನೊಂಚೂರು ಗೊತ್ತಾಗತ್ತಾಗ. ಮುಂದೆ ಇರೋ ಫೋರ್ಕ್ಸ್ ಅಲ್ಲೇ Showa suspension system, two hundred millimeters of travel ಇದೆ, ಸಮಥಿಂಗ್ ಸಿಮಿಲರ್ ಟು ಹಿಮಾಲಯನ್. ಆಮೇಲೆ ಹಿಂದೆ ಇರೋದು ಮೋನೋ ಸಸ್ಪೆನ್ಷನ್ ಶಾಕ್ ಸಿಸ್ಟಮ್, ಇಲ್ಲಿ one ninety M M travel ಇದೆ. ಕಾಲು ಅದೇ ಕಾಲು ಸ್ವಲ್ಪ ಸ್ಟ್ರೆಚ್ ಮಾಡಿ ಇಡಬೇಕು, ಹಂಗಿದೆ. ಈಸಿಯಾಗಿ ಗ್ರೌಂಡ್ ಸಿಗ್ತಿಲ್ಲ. ಅಫ್ಕೋರ್ಸ್ ಅದೇ ಆಫ್ ರೋಡ್ ಕಂಡೀಷನ್ಸ್ ಅಲ್ಲಿ ಡಿಫಿಕಲ್ಟ್ ಆಗುತ್ತೆ. Leg to the ground distance ಅಂತೂ definitely this is one of the highest. ಬ್ರೇಕ್ಸಿಗೆ ಬಂದರೆ ಇಲ್ಲಿ three ten M M disc ಇದೆ, ಆಮೇಲೆ ಹಿಂದ್ಗಡೆ two fifty six M M disc ಇದೆ. ವೈಬ್ರೇಷನ್ಸ್ ಅಂತೂ ಒಂಚೂರು ಇಲ್ಲ ಗಾಡಿಯಿಂದ. ನನಗೆ ಇದು ಹೋಂಡಾ ಎರಡನೇ ಸಲ ಅಷ್ಟೇ ಓಡಿಸ್ತಿರೋದು, ಸೊ ನಾನು ಸರ್ಪ್ರೈಸ್ಡ್ ಆಗಿದ್ದೀನಿ. ನಾನು anyway I am coming from a Himalayan, ಕರ್ನಾಟಕಲ್ಲೆಲ್ಲ ಹಿಮಾಲಯನ್ ಓಡಿಸಿದ್ದು. ಮೇಜರ್ ಬೇಕಾಗಿದ್ದಿದ್ದು ಆಫ್ ರೋಡ್ ಪರ್ಫಾರ್ಮೆನ್ಸು. ಸೊ ನೋಡೋಣ. ರೈನ್ ಮೋಡು, ಗ್ರಾವೆಲ್ ಮೋಡು, ಆಮೇಲೆ ಯೂಸರ್ ಸೆಟ್ ಮಾಡಿ ನಾವು ಡಿಫೈನ್ ಮಾಡ್ಬೋದು. ಸ್ಪೋರ್ಟ್ ಮೋಡ್ ಒಂದು, ಆಮೇಲೆ ಸ್ಟ್ಯಾಂಡರ್ಡ್ ಮೋಡು. ಸೊ ಸ್ಟ್ಯಾಂಡರ್ಡ್ ಓಡ್ಸಾಗಿದೆ. ಈಗ ನಮ್ಮದು ಗ್ರಾವೆಲ್ ಆಫ್ ರೋಡ್ ಮೋಡ್ ಬೇಕಾಗಿರೋದು. ಸೊ ಸೆಟ್ ಆಗಿದೆ, ಬನ್ನಿ ನೋಡೋಣ ಹೆಂಗಿರುತ್ತೆ ಪರ್ಫಾರ್ಮೆನ್ಸು ಅಂತ. ರೇರ್ ವೀಲ್ ಯಾಕೋ ಸ್ಲೈಡ್ ಆಗ್ತಿಲ್ಲ. ಎ ಬಿ ಎಸ್ ಆಫ್ ಅಂತೇಳಿ ಎ ಬಿ ಎಸ್ ವರ್ಕ್ ಆಯ್ತಲ್ಲ ಅಂದರೂ ಗ್ರಾ ಯಾಕೋ ಎ ಬಿ ಎಸ್ ವರ್ಕ್ ಆಗ್ತಿದೆಯಲ್ಲ. ಇಂಥ ಸಿಚುವೇಶನ್ಸಲ್ಲಿ ನೋಡಿ ಅದೇ ಕಾಲು ಎಟಕ್ಸ್ಬೇಕಾಗಿರೋವಂಥದ್ದು ತುಂಬ ಇರುತ್ತೆ. ಈ ಸೆವೆನ್ ಹಂಡ್ರೆಡ್ ಸಿ ಸಿ ಗಾಡಿಗಳಲ್ಲಿ ಕಾನ್ಫಿಡೆನ್ಸು ಹೆವಿ ಬರುತ್ತೆ, ಪವರ್ ಇರುತ್ತಲ್ಲ, ಸೊ ನೆಕ್ಸ್ಟ್ ಲೆವೆಲ್ ಆಡ್ ಆಡುತ್ತೆ.
ಕಾನ್ಫಿಡೆನ್ಸು ಇನ್ಸ್ಪೈರಿಂಗ್ ಆಗೇ ಇದೆ. ಎಷ್ಟೊಂದು ದಿವಸ ಆದಮೇಲೆ ಅತ್ತೆ ಇದರ ಗ್ರಾವೆಲ್ ರೋಡ್ ಸಿಕ್ಕಿದ್ರೇನೆ ಮಜಾ ನಮಗೆ. Okay, A B S off but traction control on ಇದೆ ಅದಕ್ಕೆ. ಸೊ ಈಗ ಫೈನಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಆಫ್ ಮಾಡಿದೆ. ಸೊ ಅದು ಆಫ್ ಮಾಡಿರೋ ಸಿಂಬಲ್ ಇದು. ಟ್ರ್ಯಾಕ್ಷನ್ ಕಂಟ್ರೋಲ್ ಮತ್ತು ಎ ಬಿ ಎಸ್ ಎರಡೂ ಆಫ್ ಆಗಿದೆ. ಕೆ ಟಿ ಎಮ್ ಥರ ಫನ್ ಇದೆಯಾ ಇಲ್ವಾ ನೋಡಬೇಕು. ಆಫೇ ಆಗೋಯ್ತು ಗಾಡಿ. ಅವ್ರದ್ದು ಒಳಗಿರೋ ಗಾಡಿನ ಕೊಡ್ತಾ ಇದ್ದಾರೆ ಟೆಸ್ಟ್ ರೈಡ್ ಮಾಡೋಕ್ಕೆ. ಗಾಡಿಗೆ ನಂಬರ್ ಪ್ಲೇಟ್ ಇಲ್ಲ ಅಂತ ಹೇಳಿ ನನ್ನ ಬೆನ್ನ ಹಿಂದೆನೆ ನಂಬರ್ ಪ್ಲೇಟ್ ಹಾಕೊಡ್ತಾ ಇದ್ದಾರೆ. ನೋಡಿ ಯಾವ ತರ ಸಿಸ್ಟಮ್ ಇದೆ ಜರ್ಮನಿಲಿ. ಅವನು ಶೋರೂಮ್ ಅಲ್ಲಿರೋ ಗಾಡಿ ಕೊಟ್ಬಿಟ್ಟಿದ್ದಾರೆ. ಸೊ ವೀಲ್ ಎಲ್ಲ ಧೂಳ್ ಮಾಡ್ಕೊಂಡು ಹೋದ್ರೆ ಸ್ವಲ್ಪ ಡೌಟ್ ಬರುತ್ತೆ ಅನ್ಸುತ್ತೆ ಅವ್ರಿಗೆ. ಬಟ್ ಏನು ಮಾಡೋಕ್ಕಾಗಲ್ಲ. ಹತ್ತು ಲಕ್ಷ ಕೊಡ್ತೀವಿ ಅಂತಂದ್ರೆ ಇವೆಲ್ಲ ಟೆಸ್ಟ್ ಮಾಡಿ ತೊಗೊಳ್ಳೋದೇ ಒಳ್ಳೇದು. ಅನ್ಫಾರ್ಚುನೇಟ್ಲಿ ಕ್ರೂಸ್ ಕಂಟ್ರೋಲ್ ಇಲ್ಲ ಇದರಲ್ಲಿ. ಆಮೇಲೆ ಹೀಟೆಡ್ ಗ್ರಿಪ್ಸ್ ಆಗಲಿ ಹೀಟೆಡ್ ಸೀಟ್ ಆಗಲಿ ಆ ಥರ ಕಂಫರ್ಟ್ ಟೂರಿಂಗ್ ಫೀಚರ್ಸ್ ಏನೂ ಇಲ್ಲ. But on the road comfort ಅಂತೂ ಸೀಟ್ ಕಂಫರ್ಟು, ಪಿಲಿಯನ್ ಕಂಫರ್ಟು ಎಲ್ಲ ಚೆನ್ನಾಗಿದೆ. ಸೀಟ್ ಡೆಫಿನೆಟ್ಲಿ ಸಿಕ್ಕಾಬಟ್ಟೆ ಕಂಫರ್ಟಬಲ್ ಆಗಿದೆ ಪಿಲಿಯನ್ಗಾಗ್ಲಿ ನಮ್ಗಾಗ್ಲಿ. ಸೊ ಏನ್ ಮೇಡಮ್, ಹಿಂದೆ ಟೂರಿಂಗ್ ಅವ್ರಿಗೆ ಮತ್ತೆ ಸೀಟ್ ಹೆಂಗಿದೆ ಕಂಫರ್ಟಬಿಲಿಟಿ ಏನನ್ಸುತ್ತೆ?
ತುಂಬ ಕಂಫರ್ಟಬಲ್ ಆಗಿದೆ.
ಹ್ಞೂ
ಹಿಂದ್ಗಡೆ ಬ್ಯಾಕ್ ರೆಸ್ಟು ಇರೋದ್ರಿಂದ ಸ್ವಲ್ಪ ಲಾಂಗ್ ಜರ್ನಿಗೆ ಸಪೋರ್ಟ್ ಮಾಡುತ್ತೆ ಅನಿಸುತ್ತೆ.
ಓಕೆ.
ಆಮೇಲೆ ವೈಬ್ರೇಷನ್ ಆಗಲ್ಲ ಕಾಲಿಟ್ಟರೆ. ಸೊ ಆ ಮ್ಯಾಟರಲ್ಲಿ ಒಂದು ಪ್ಲಸ್ ಪಾಯಿಂಟ್ ತುಂಬಾ ಇದೆ.
ಹ್ಞೂ
ಲಾಂಗ್ ಡಿಸ್ಟೆನ್ಸ್ಗೂ ಎಲ್ಲದಕ್ಕೂ ಸರಿ ಹೋಗುತ್ತೆ.
ಹ್ಞೂ
ಆಮೇಲೆ ಹೀಟಿಂಗ್ ಗ್ರಿಪ್ಸ್ ಇಲ್ಲ, ಸೊ ಅದೊಂದು ಇದ್ದಿದ್ರೆ ಚೆನ್ನಾಗಿ ಅನ್ನಿಸ್ತಿತ್ತು ಇನ್ನು.
ಹೀಟೆಡ್ ಸೀಟ್ ಇಲ್ಲ ಅಲ್ವಾ? ಅದೇ ಅದೇ. ಹ್ಞೂ ಓಕೆ. ಹಾಂ, ಅದೇ ಡುಕಾಟಿ ಓಡಿಸ್ಬಿಟ್ಟು ನಾವು ಸ್ವಲ್ಪ ಇದಾಗ್ಬಿಟ್ಟಿದ್ದೀವಿ.
ಅಫ್ಕೋರ್ಸ್ ಹೈಟ್ ಕೂರೋರಿಗೆ ಅದೊಂದು ಯೋಗ ಎಕ್ಸಸೈಸ್ ಮಾಡ್ದಂಗೆ ಆಯಿತು.
ಹ್ಞೂ ಓಕೆ, ಕೇಳಿದ್ರಲ್ಲ ನನ್ನ ಹೆಂಡ್ತಿ ಏನು ಹೇಳ್ತಾಳೆ ಅಂತ. ಯಾಕಂದರೆ ಅವಳು ಒಂದು part of the decision making, ಯಾಕಂದರೆ ಅವಳು ಕೂರಿಸ್ಕೊಂಡು ಹೋಗ್ಬೇಕು. ಇಂಡಿಕೇಟರು ಹಂಗೆ ಆಟೋಮ್ಯಾಟಿಕ್ಕಾಗಿ ಆಫ್ ಆಗ್ತಿದೆ. ಸೊ ರೈಟ್ ಅಥವಾ ಲೆಫ್ಟ್ ತೊಗೊಂಡ್ಮೇಲೆ ಆಟೋಮ್ಯಾಟಿಕ್ಕಾಗಿ ಆಫ್ ಆಗುತ್ತೆ. ಹೆಡ್ಲೈಟ್ ಹೋಂಡಾ ಎನ್ ಸಿ ಆಮೇಲೆ ಹಾರ್ನೆಟ್ ಇದರಿಂದ ಇನ್ಸ್ಪೈರ್ಡ್ ಆಗಿರುವಂಥ headlight. So it is not so great in the front looks ಪ್ರಕಾರ. ಆ ಥರ ಬೀಕ್ ಇಲ್ಲ, ಆಮೇಲೆ ಫೆಂಡರ್ ತುಂಬ ಲೋ ಆಗಿದೆ. ಇನ್ನೊಂದು ನೆಗೆಟಿವ್ ಫ್ಯಾಕ್ಟರ್ ಏನಂತಂದ್ರೆ ಇದರಲ್ಲಿ ಇರೋದು ಟ್ಯೂಬ್ ಟೈರ್ಸು, ಟ್ಯೂಬ್ಲೆಸ್ ಟೈರ್ಸ್ ಇಲ್ಲ. ಆಫ್ ರೋಡಿಂಗ್ ಅಲ್ಲಿ ಆನ್ the ಗೋ ನಾವೆಲ್ಲಿ ಟ್ಯೂಬ್ ಎಲ್ಲ ಇದು ಮಾಡೋದು. ಸೊ ಈ ತರ ಕಂಫರ್ಟ್ ಫೀಚರ್ಸ್ ಅಂತೂ ಡೆಫಿನೆಟ್ಲಿ ಇಲ್ಲ. But I am getting reliability. ಇದೇನು ಗಾಡಿ ನಾನು ಓಡಿಸ್ತಾ ಇದೀನೋ ಇದನ್ನೇ ಬೈ ಮಾಡ್ಬೋದು. ಇದನ್ನೇನಾದ್ರು ನಾನು ಡಿಸೈಡ್ ಮಾಡಿದ್ರೆ ಹೋಂಡಾ ಟ್ರಾನ್ಸಾಲ್ಪ್ ಅಂತ. ಅಫ್ಕೋರ್ಸ್ ನಂದು ಡಿಸಿಷನ್ ಸ್ಕೇಲಲ್ಲೇ ಇದು ಮೋಸ್ಟ್ ರಿಲಯಬಲ್ ಸ್ಕೇಲಲ್ಲಿ ಇದೆ. ನಿಮಗೆ ಆ ಸ್ಕೇಲ್ ತೋರಿಸ್ತೀನಿ ಈಗ. ಸೊ ಅದೇ ರಿಲಯಬಿಲಿಟಿ ಚೂಸ್ ಮಾಡಬೇಕು ಅಂತಿದ್ರೆ I will have to go to Transalp. So ಈ ಆಫ್ ರೋಡ್ ಹೋಗ್ತಾ ಇದ್ದಾರೆ, ಇಲ್ಲಿ ಯಾವುದು ಹೈವೇ ಇಲ್ಲ. ಸೊ ಅದಕ್ಕೆ ನಾನು ಹೈವೇ ಪರ್ಫಾರ್ಮೆನ್ಸ್ ಟೆಸ್ಟ್ ಮಾಡೋಕ್ಕಾಗಲ್ಲ. I will just go by other YouTube video. ನೋಡೋಣ ಬೇರೆ ಬೈಕ್ಸ್ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ ಏನು ಅಂತ. ಅದ್ರ ಮೇಲೆ ಡಿಸಿಷನ್ ತೊಗೊಂಡು ಫೈನಲಿ ಒಂದು ಬೈಕ್ನ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ.
ಸೊ ಇದಾಗಿತ್ತು ಹೋಂಡಾ ಟ್ರಾನ್ಸಾಲ್ಪಿನ ಟೆಸ್ಟ್ ರೈಡ್ ವಿಡಿಯೋ. ಮುಂದಿನ ವಿಡಿಯೋನಲ್ಲಿ ಒಂದು ಇಟಾಲಿಯನ್ ಗಾಡಿನ ಟೆಸ್ಟ್ ರೈಡ್ ಮಾಡ್ತೀನಿ. ಯಾವ ಗಾಡಿ ಅಂತ ಗೆಸ್ ಮಾಡ್ತಾ ಇರಿ. ಅಲ್ಲಿ ತನಕ ಮುಂದಿನ ವಿಡಿಯೋನಲ್ಲೇ ಸಿಗೋಣ.